ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಶನಿವಾರದ ಬ್ಲಾಗ್ ಆಗಿರುತ್ತೆ. ಈ ವಿಡಿಯೋ ನಾನು ಎಡಿಟ್ ಮಾಡಿ ತುಂಬ ದಿನಗಳಾಗಿತ್ತು, ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಎಲ್ಲರಲ್ಲೂ. ನನ್ನ ವಿಡಿಯೋಗಳು ತುಂಬ ತಡವಾಗಿ ಆಗ್ತಾ ಇದ್ದಾವೆ, ಕಾರಣ ಸ್ವಲ್ಪ ನಾನು ಬ್ಯುಸಿ ಇರೋದ್ರಿಂದ. ಹನುಮಾನ್ ಚಾಲೀಸ್ ಪಠಣೆ ಮಾಡಿ ಫ್ಲಿಪ್ಕಾರ್ಟಿಂದ ಕಂಡೀಷ್ನರ್ ತರಿಸಿದ್ದೆ, ಅದು ಬಂತು. ಅದನ್ನು ಇಸ್ಕೊಂಡು ಬಂದು ನಾನು ಇವತ್ತೊಂದು ಮಧ್ಯಾಹ್ನಕ್ಕೆ ರುಚಿ ರುಚಿಕರವಾಗಿ ಮತ್ತು ಆರೋಗ್ಯಭರಿತವಾಗಿರ್ತಕ್ಕಂಥ ಒಂದು ಎರಡು ಗ್ರೇವಿಗಳನ್ನ ಮಾಡ್ತಾಯಿದ್ದೀನಿ. ನನ್ನ ಮಗನೂ ರಜೆ ಇರೋದ್ರಿಂದ ಊರಿಗೆ ಬಂದಿದ್ದ, ಅವನಿಗೂ ಇಷ್ಟ ಆಗುತ್ತೆ ಈ ಥರದ ಊಟ ಎಲ್ಲ. ಹಾಗಾಗಿ ಅದನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡೋದಕ್ಕೆ ರೆಡಿ ಮಾಡಿದೆ. ಒಂದು ಕಡಾಯಿ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ ಟೊಮೊಟೊ ಮತ್ತು ಪಲಾವ್ ಪತ್ರೆ, ಈರುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ, ಕಸೂರಿ ಮೇಥಿ ಇವನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ನಂತರ ಒಂದೆರಡು ಕಟ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಮಿಕ್ಸಿ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿನೂ ರುಬ್ಬಿ ಆ ಪೇಸ್ಟನ್ನು ಈ ಮಿಶ್ರಣಕ್ಕೆ ಹಾಕಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಸೇರಿಸಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಪಾಲಕ್ ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಸಕ್ಕರೆ ಹಾಕಿದೆ ನಾನು, ಅದು ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಒಂದು ಐದು ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅಷ್ಟೊತ್ತಿಗೆ ಪನ್ನೀರನ್ನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ತುಪ್ಪ ಅಥವಾ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಇದು ಬೇಗ ಪಲ್ಯ ಬೇಗ ರೆಡಿಯಾಗುತ್ತೆ. ನಾವು ಈ ಪಾಲಕ್ ಸೊಪ್ಪನ್ನ ಬೇಗ ಬೇಯಿಸ್ಕೊಳೋ ಅಷ್ಟೊತ್ತಿಗೆ ಈ ಕಡೆ ಪನ್ನೀರು ಬೆಂದ್ಬಿಡ್ ಬೆಂದುಬಿಟ್ಟಿರುತ್ತೆ. ಇದರಲ್ಲಿ ಸೇರಿಸ್ಬಿಟ್ರೆ ಪಾಲಕ್ ಪನ್ನೀರ್ ಗ್ರೇವಿ ರೆಡಿ. ಸ್ವಲ್ಪ ನಿಂಬೆ ರಸನೂ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಈಗ ಪಾಲಕ್ ಪನ್ನೀರ್ ಗ್ರೇವಿ ರೆಡಿ. ಪನ್ನೀರನ್ನ ಇದ್ರ ಮೇಲೆ ಹಾಕಿ ಈ ಎರಡೂ ಮಿಶ್ರಣ ಚೆನ್ನಾಗಿ ಹೊಂದ್ಕೊಳೋವರೆಗೂ ಕೈ ಆಡಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಸಿ ಬಿಸಿಯಾಗಿ ಊಟ ಮಾಡಿದರೆ ಪಾಲಕ್ ಪನ್ನೀರ್ ರೆಡಿ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಅದಕ್ಕೆ ಸಾಸಿವೆ, ಸಾಸಿವೆ ಚಟಪಟ ಸಿಡಿದಾದಮೇಲೆ ಸ್ವಲ್ಪ ಜೀರಿಗೆ, ಅದು ಘಮ್ ಅಂತ ವಾಸನೆ ಬಿಟ್ಟಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಇದು ಬ್ರೌನ್ ಕಲರ್ ಆದಮೇಲೆ ಸ್ವಲ್ಪ ಕರಿಬೇವು, ಈ ಎಲ್ಲವೂ ಚಟಪಟ ಸಿಡಿದಾದ್ಮೇಲೆ ಈರುಳ್ಳಿ. ಈ ಈರುಳ್ಳಿ ಒಂದು ಕಂದು ಬಣ್ಣಕ್ಕೆ ತಿರುಗಿ ಆದಮೇಲೆ ಒಂದು ದೊಡ್ಡ ಗಾತ್ರದ ಟೊಮೊಟೊನ ಸೇರಿಸ್ಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು ಅಂದರೆ ಹರಳುಪ್ಪು ಹಾಕಿ ಬೇಗ ಚೆನ್ನಾಗಿ ಮೆತ್ತಗೆ ಬೆಂದ್ಬಿಡುತ್ತವೆ ಟೊಮೊಟೊ ಹಣ್ಣು.
ಈ ಎಲ್ಲ ಮಿಶ್ರಣನ ಒಂದು ಸಲ ಸೌಟಿಂದ ಕೈ ಆಡಿಸಿ ಒಂದು ಮುಚ್ಚಳ ಮುಚ್ಚಿ ನಂತರ ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದಿದೆ ಟೊಮೊಟೊ. ಉಪ್ಪು ಹಾಕಿದ ತಕ್ಷಣ ಟೊಮೊಟೊ ಬೇಗ ಬೆಂದ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಅರಿಶಿಣ, ಅಚ್ಚ ಖಾರದ ಪುಡಿ, sambar masala powder, M T R sambar ಮಸ್ ಮಸಾಲ ಪೌಡ್ರನ್ನ ಸೇರಿಸಿದ್ದೀನಿ. ಸ್ವಲ್ಪ ಹುಣಸೆ ರಸ. ಈ ಎಲ್ಲ ಮಿಶ್ರಣ ಚೆನ್ನಾಗಿ ಹೊಂದ್ಕೊಳೋವರೆಗೂ ಮತ್ತೊಮ್ಮೆ ಸೌಟಿಂದ ಕೈಯಾಡಿಸಿ ನಂತರ ಸ್ವಲ್ಪ ಸಕ್ಕರೆ. ಇದೆಲ್ಲ ಘಮ ಘಮ ವಾಸನೆ ಪರಿಮಳ ಮನೆ ಪೂರ್ತಿ ಹರಡುವಾಗ ಎರಡು ಬಟ್ಲಿನಷ್ಟು ತೊಗರಿಬೇಳೆನ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆ. ಆ ಮಿಶ್ರಣನ ಇದಕ್ಕೆ ಸೇರಿಸಿದೆ. ಇದೇ ನೋಡಿ ದಾಲು. ನಾನು ಈ ರೀತಿ ದಾಲ್ ಮಾಡೋದು ಯಾವಾಗಲೂ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಈ ರೀತಿ ದಾಲ್ ಮಾಡೋದು. ಈ ದಾಲಿಗೆ ಇವತ್ತು ಒಂದು ಹೊಸ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ನೀವೆಲ್ಲರೂ ಹಾಕಿರ್ತೀರ ಅಂತ ತಿಳ್ಕೊಂಡಿದ್ದೀನಿ, ಯಾವುದಂತ ನೋಡಿ. ಇದೇ ಹಾಲಿನ ಕೆನೆ. ಹಾಲಿನ ಕೆನೆ ಹಾಕಿದೆ ಒಂದು ಮೂರು ಸ್ಪೂನಿನಷ್ಟು. ಬಹಳ ರುಚಿಯಾಗಿತ್ತು ದಾಲು, ಎಲ್ಲರೂ ಇಷ್ಟಪಟ್ಟರು ನಮ್ಮ ಯಜಮಾನ್ರು ಮತ್ತು ಮಕ್ಕಳು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಲಿನ ಕೆನೆನೂ ಹಾಕಿ ದಾಲ್ನ ಮಾಡಿ ಸ್ಟೌವಿಂದ ಕೆಳಗಿಳಿಸಿದೆ. ಈ ದಾಲು ಮತ್ತು ಪಾಲಕ್ ಪನ್ನೀರು ಮಾಡಿ ಆದಮೇಲೆ ಇದಕ್ಕೆ ಕಾಂಬಿನೇಷನ್ನು ಚಪಾತಿ. ಚಪಾತಿ ಮಾಡುವಾಗ ಸ್ವಲ್ಪ ಎಣ್ಣೆ ಮತ್ತು ಉಗುರು ಬೆಚ್ಚಗೆ ನೀರಿಂದ ಚಪಾತಿ ಹಿಟ್ಟನ್ನ ಚೆನ್ನಾಗಿ ಅಂಗೈ ಹಚ್ಚಿ ನಾದಿರೋದ್ರಿಂದ ಮೆದುವಾಗುತ್ತೆ ಚಪಾತಿ. ಈ ಚಪಾತಿ ಉಬ್ಬಬೇಕು ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಇದನ್ನು ಮಡ್ಚ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಉರುಳಿ ಮಾಡಿ ಎಣ್ಣೆ ಹಚ್ಚಿ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಉದ್ದೋದ್ರಿಂದ ಚಪಾತಿ ಉಬ್ಬಿ ಬರುತ್ತವೆ. ನಾವು ಯಾವಾಗಲೂ ಈ ರೀತಿಯೇ ಮಾಡ್ತೀವಿ. ಹಾಗಾಗಿ ನಾನು ಇದನ್ನು ತೋರಿಸಿದೆ, ನಿಮಗೆ ಉಪಯೋಗ ಆಗಬಹುದು ಅಂತ. ಒಬ್ಬರು ಸಣ್ಣ ಚಪಾತಿನ ಎರಡು ಚಪಾತಿ ಸಣ್ಣ ಸಣ್ಣ ಮಾಡಿಕೊಂಡು ಮಧ್ಯದಲ್ಲಿ ಎಣ್ಣೆ ಹಚ್ಕೊಂಡು ಒಂದ್ರ ಮೇಲೆ ಒಂದು ಹಚ್ಚಿ ಉದ್ದುತ್ತಾರೆ. ಅದು ಒಂದು ರೀತಿ, ಅದು ಇದಕ್ಕಿಂತ ಭಾಳ ಸ್ಮೂತಾಗಿ ಬರುತ್ತೆ. ನಾನು ಯಾವಾಗಲೂ ಈ ರೀತಿಯೇ ಮಾಡ್ತೀನಿ. ಹೀಗೆ ಚಪಾತಿ ಎಲ್ಲ ಮಾಡಿಕೊಂಡು ಹಂಚು ಬಿಸಿ ಮಾಡೋಕೆ ಇಟ್ಟಿದ್ದೆ. ಚಪಾತಿ ಮಾಡ್ತಾನೆ ನನ್ನ ಮಗನ ಹತ್ರ ಮಾತಾಡ್ತಾ ಇದ್ದೆ. ಅವನಿಗೆ ಕೆಲಸದ ಬಗ್ಗೆ ಕೇಳ್ತಾ ಇದ್ದೆ. ಅವನು ನಾನು ಅವನು ಅವ್ನು ಮಾಡೋ ಕೆಲಸದ ಬಗ್ಗೆ ಡಿಸ್ಕಸ್ ಮಾಡ್ತಾ, ಅವನು ಟಿ ವಿ ನೋಡ್ತಾ ಅದ್ರ ಬಗ್ಗೆ ಮಾತಾಡಿದ್ವಿ. ಸ್ವಲ್ಪ ಅವನ ಕೆಲಸ ಹಾರ್ಡೇ ಇದೆ, ಅವನ ವಯಸ್ಸಿನ್ಕಿಂತ ಹೆಚ್ಚಿನ ಜವಾಬ್ದಾರಿ ಇದೆ ಅವ್ನು ಮಾಡೋ ಕೆಲಸ. ನನ್ನ ಮಗ ಗ್ರೇಟು ಅಂತ ನನಗನ್ನಿಸ್ತು. ಹೀಗೆ ಹಿಂದಿನ ದಿನ ಸ್ವಲ್ಪ ಹಪ್ಪಳ ಕರೆದಿದ್ದೆ, ಎಣ್ಣೆ ಅದು ಕಡಾಯಲ್ಲಿ ಹಂಗೆ ಇತ್ತು, ಅದೇ ಎಣ್ಣೆ ಹಾಕಿ ಚಪಾತಿನ ಬೇಯಿಸಿದೆ. ಚಪಾತಿ ಬೇಯಿಸ್ಬಿಟ್ಟು ಮಗನಿಗೆ ಹಸುವಾಗಿತ್ತು. ಅಮ್ಮ ಇನ್ನೂ ಊಟಕ್ಕೆ ಕೊಡ್ತೀಯಾ, ಬರೀ ಮಾತಾಡ್ತಾ ನನ್ನ ಟೈಮ್ನ ಇದನ್ನು ಮಾಡ್ತೀಯಾ ಅಂತ ಅವನು ಕೇಳ್ತಾ ಇದ್ದ.
ಇಲ್ಲ ಮಕ್ಕಳ ಹತ್ರ ಏನೋ ಎಲ್ಲದನ್ನೂ ನಾವು ಸ್ನೇಹಿತರ ಥರ ಮಕ್ಕಳ ಹತ್ರ ಮಾತಾಡಿ ಡಿಸ್ಕಸ್ ಮಾಡಿದಾಗ ಮಕ್ಕಳ ಬಗ್ಗೆ ನಾವು ತಿಳ್ಕೊಂಡಂಗಾಗುತ್ತೆ, ನಮ್ಮ ಬಗ್ಗೆ ಮಕ್ಕಳು ತಿಳ್ಕೊಂಡಂಗಾಗುತ್ತೆ. ಹಾಗಾಗಿ ನಾನು ಎಲ್ಲ ವಿಶ್ಲೇಷಣೆ ಮಾಡ್ತಾ ಇರ್ತೀನಿ ಮಕ್ಕಳ ಹತ್ರ. ಅವನಿಗೆ ಚಪಾತಿ ಬಿಸಿ ಇರಲಿ ಅಂತ ಬೇಯಿಸಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಅವನು ಬಂದ ಊಟಕ್ಕೆ ಅವನಿಗೂ ಬಿಸಿ ಬಿಸಿ ಚಪಾತಿ, ಪಾಲಕ್ ಪನ್ನೀರು ಮತ್ತು ದಾಲು ಹಾಕ್ಕೊಟ್ಟೆ. ಮಕ್ಕಳಿಗೆ ಈ ರೀತಿ ಆರೋಗ್ಯವಾಗಿರ್ತಕ್ಕಂಥ ಊಟನ ಮಾಡಿಸೋಕ್ಕೆ ನನಗೆ ಇಷ್ಟ. ನನಗೆ ಇಷ್ಟ ಅನ್ನೋದಕ್ಕಿಂತ ಎಲ್ಲ ತಾಯಂದ್ರಿಗೂ ಇಷ್ಟ ಆಗುತ್ತೆ. ಅವನೇ ಊಟ ಮಾಡಿ ಹೊರಗಡೆ ಹೋದ. ನಂತರ ನಾನು ಊಟ ಮಾಡಿದೆ. ಇವತ್ತು ನಮ್ಮ ಮನೆಯವರು ಇರಲಿಲ್ಲ, ಹಾಗಾಗಿ ನಂದು ನನ್ನ ಮಗಂದೇ ಊಟ. ಅವರು ಯಾವುದೋ ಒಂದು ಫಂಕ್ಷನ್ ಇದೆ, ನಾನು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಪ್ಲೀಸ್ ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.